ಆತ್ಮೀಯ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳೇ, ಮುಂಬರುವ ನೇಮಕಾತಿ ಪರೀಕ್ಷೆಗಳಿಗೆ ಸಂಬಂಧಪಟ್ಟ ಹಾಗೆ ನಾನು ಒಂದಿಷ್ಟು ಅನುಸರಿಸಬೇಕಾದ ಮಾರ್ಗಗಳ ಬಗ್ಗೆ ಇವತ್ತಿನ ಕ್ಲಾಸಲ್ಲಿ ತಿಳಿಸ್ತಾ ಇದ್ದೇನೆ. ನನ್ನ ವಿಡಿಯೋಗೆ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೊನೆಗೆ ಒಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಎಸ್, ಆಲ್ ರೈಟ್. ಫಸ್ಟ್ ನೋಡಿ, ಯಾವ ಯಾವ ಎಕ್ಸಾಮ್ಗಳಿದೆ ಮುಂಬರುವ ದಿನಗಳಲ್ಲಿ, ಯಾವ ಯಾವ ಪರೀಕ್ಷೆಗಳಿದೆ ಅನ್ನೋದು ಫಸ್ಟ್ ತೋರಿಸ್ತೀನಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಆಮೇಲೆ ಅದಕ್ಕೆ ಅನುಸರಿಸಬೇಕಾದಂಥ ಮಾರ್ಗಗಳ ಬಗ್ಗೆನೂ ತಿಳ್ಕೊಳ್ಳೋಣ. ಫಸ್ಟ್ ನೋಡಿ, ಗ್ರಾಮೀಣಾಭಿವೃದ್ಧಿ ಮತ್ತು Panchayat Raj P D O exam ಇದೆ, ಎಚ್ ಕೆಗಿದೆ ತೊಂಬತ್ತೇಳು ಸೀಟು. ಸೊ ಡೇಟ್ ಕೂಡ ಬಿಟ್ಟಿದ್ದಾರೆ, ಹದಿನಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಹದಿನೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ನೆಕ್ಸ್ಟು ನಾನ್ ಎಚ್ ಕೆಗೂ ಇದೆ, ನೂರ ಐವತ್ತು ಹುದ್ದೆಗಳಿದೆ, ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಎಂಟು ಹನ್ನೆರಡು. ಕನ್ನಡ ಭಾಷೆ ಪರೀಕ್ಷೆ ಕೂಡ ಬರಿಬೇಕಾಗುತ್ತೆ, ಅದ್ರ ಬಗ್ಗೆ ಇದೆ. ಪಿ ಡಿ ಒ ಎಕ್ಸಾಮ್ ಇದೆ ಮುಂದಿನ ದಿನಗಳಲ್ಲಿ ಒಂದು. ಸೆಕೆಂಡ್ ಏನಪ್ಪ ಅಂದರೆ, ನೀವು ಇಲ್ಲಿ ಕೆ ಇ ಇಂದ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಭಾಳಷ್ಟು ಪರೀಕ್ಷೆಗಳಿದೆ. ಇದರಲ್ಲಿ ಪ್ರಮುಖವಾಗಿ ನಾನು ಚರ್ಚೆ ಮಾಡೋದು police P S I exam ಇದೆ ನೋಡಿ, ಫೋರ್ not to exams ಅಂತ ಕರಿತೀವಿ. ಸೆಪ್ಟೆಂಬರ್ ಇಪ್ಪತ್ತೆರಡಕ್ಕಿದೆ, ಹತ್ತಿರದಲ್ಲಿದೆ ಸಹ. ಈಗ ನಾವು ಜುಲೈ ಎಂಡಲ್ಲಿದ್ದೀವಿ. ಸೊ ಈಗ ಆಗಸ್ಟ್ ಸೆಪ್ಟೆಂಬರಲ್ಲಿ ಎಕ್ಸಾಮ್ ಇದೆ. ನೆಕ್ಸ್ಟು ಕಂದಾಯ ಇಲಾಖೆ ಗ್ರಾಮ ಆಡಳಿತಾಧಿಕಾರಿ V A O, village accountant officer ಅಂತ ಕರಿತೀವಿ. ಸೊ ಸಾವಿರ ಪೋಸ್ಟ್ಗಳಿದೆ, ಇದನ್ನು ಕೂಡ ಅಕ್ಟೋಬರ್ ತಿಂಗಳಲ್ಲಿದೆ, ಅಕ್ಟೋಬರ್ ಇಪ್ಪತ್ತೇಳಕ್ಕೆ ಎಕ್ಸಾಮ್ಸ್ ಇದೆ. ಸೊ ಇವೆಲ್ಲ ಮುಂಬರುವ ಪರೀಕ್ಷೆಗಳು ತಮಗೆ ಗೊತ್ತಿದೆ, ಭಾಳಷ್ಟು ಜನ ಅಪ್ಲಿಕೇಶನ್ ಹಾಕಿದ್ದೀರಾ. ಎಸ್, ನೆಕ್ಸ್ಟ್ ಅದಾದಮೇಲೆ ಕೆ ಎಸ್ ಪರೀಕ್ಷೆ ಇದೆ, ಮುನ್ನೂರ ಎಂಬತ್ನಾಲ್ಕು ಕೆ ಎಸ್ ಹುದ್ದೆಗಳಿಗೆ ಪೂರ್ವ ಪೂರ್ವಭಾವಿ ಪರೀಕ್ಷೆ ಡೇಟ್ ಕೂಡ ಬಿಟ್ಟಿದ್ದಾರೆ, ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು. ಬಟ್ ಈಗ ಒಂದು ಹೊಸ ಸುದ್ದಿ ಎದ್ದಿದೆ, ಈ ಡೇಟ್ ಕೂಡ ಚೇಂಜಸ್ ಆಗುತ್ತೆ ಇಲ್ಲ ಅಂತ ನಡೆದಿದೆ, ಬಟ್ ಗೊತ್ತಿಲ್ಲ, will see, ನೋಡೋಣ. ಸೊ ಇದನ್ನು ಕೂಡ ಅಕ್ಟೋಬರ್ ಆರಕ್ಕೆ ಹೋಗುತ್ತೆ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಈಗ ಇನ್ನೊಂದು ಎರಡು ಮೂರು ದಿನದಲ್ಲಿ ಫೈನಲ್ ಆಗುತ್ತೆ. ಸೊ ಇದು ಈಗ ಸದ್ಯಕ್ಕೆ ಆಗಸ್ಟ್ ಇಪ್ಪತ್ತ ಐದಕ್ಕೆ ಪರೀಕ್ಷೆ ಇದೆ. ಇವೆಲ್ಲ ನೀವು ಮುಂಬರುವ ಪರೀಕ್ಷೆಗಳು. ಅಷ್ಟೇ ಅಲ್ಲದೆ ಮತ್ತೆ ಇಲ್ಲೆಲ್ಲ ನೀವು ನೋಡ್ಬೋದು, ರಸ್ತೆ ಸಾರಿಗೆ ನಿಗಮ, ನೀರು ಸರಬರಾಜು, ಒಳಚರಂಡಿ ಮಂಡಳಿ, ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ, ಇವು ಬಿಟ್ಟು ಮತ್ತೆ ಬೇರೆ ಬೇರೆ ಸ್ಪರ್ಧಾತ್ಮಕ ಪರೀಕ್ಷೆಗಳು ಮುಂದಿನ ದಿನಗಳಲ್ಲಿ ಇದ್ದಾವೆ. ಸೊ ಇಷ್ಟು ಅವಕಾಶಗಳು ನಿಮಗೆ ಮತ್ತೆ ಬೇರೆ ಟೈಮಲ್ಲಿ ಸಿಗಲ್ಲ, ಯಾಕಂದರೆ ಇಷ್ಟೆಲ್ಲ ಎಕ್ಸಾಮ್ಗಳು ಕಣ್ಣು ಮುಂದೆ ಇದೆ, ನಿಮ್ಮ ಕಣ್ಣು ಮುಂದಿದೆ. ಸೊ ಹೀಗಾಗಿ ತಾವೆಲ್ಲ ಅಪ್ಲಿಕೇಶನ್ ಹಾಕಿರ್ತೀರಾ, ಎರಡು ಮೂರು ಪರೀಕ್ಷೆಗಳಿಗೆ ಅಪ್ಲಿಕೇಶನ್ ಹಾಕಿರ್ತೀರಾ. ಆ ಆ ಅಪ್ಲಿಕೇಶನ್ ಹಾಕಿದ ತಕ್ಷಣ ಮುಗಿಯಲ್ಲ, ಅದಕ್ಕೆ ಹೇಗೆ ಪ್ರಿಪ್ರೇಷನ್ ಮಾಡಬೇಕು ಅಂತ ಒಂದಿಷ್ಟು ನಾನು ಇವತ್ತು ಟಿಪ್ಸ್ ಕೊಡ್ತೀನಿ, ಅದನ್ನು ಕಂಟಿನ್ಯೂ ಮಾಡೋಣ. ಫಸ್ಟ್ ನೋಡಿ, ನಿಮ್ಮದೇ ಒಂದು ಟೈಮ್ ಟೇಬಲ್ ಮೇಂಟೈನ್ ಮಾಡಬೇಕು. This is very important. ಯಾರಿಗೂ ಕೇಳೋದಲ್ಲ, ನನಗೊಂದು ಟೈಮ್ ಟೇಬಲ್ ಹಾಕ್ಕೊಡಿ ಸರ್, ಹಾಂ, ನಿಮ್ಮದೇ ಇರಬೇಕು. ಕೆಲವರು ರಾತ್ರಿ ಓದೋ ಹವ್ಯಾಸ ಇರುತ್ತೆ, ಎಸ್, ರಾತ್ರಿ ಟೈಮ್ ಟೇಬಲ್ ಹಾಕ್ಕೊಡಿ. ಇಲ್ಲ ಬೆಳಗ್ಗೆ ಕೆಲವರಿಗೆ ನಾಲ್ಕೂವರೆಗೆ ಎದ್ದೇಳೋ ಟೈಮ್ ಇರುತ್ತೆ, ಆ ಟೈಮಿಗೆ ಓದೋವಂಥ ರೂಢಿ ಇರುತ್ತೆ, ಆ ಟೈಮಿಗೆ ಟೈಮ್ ಟೇಬಲ್ ಹಾಕೊಳ್ಳಿ. ಕೆಲವರು ಹೊಲದಾಗ ಕೆಲಸ ಮಾಡ್ತಿರ್ತಾರೆ, ಕೆಲವರು ಹೆಣ್ಮಕ್ಳು ಮನೆ ಕೆಲಸ ಮಾಡಬೇಕು, ಕೆಲವರು ಜಾಬ್ ಮಾಡ್ತಿರ್ತಾರೆ. ಸೊ ಒಬ್ಬೊಬ್ರದ್ದು ಒಂದೊಂದು ಡಿಫ್ರೆಂಟ್ ಲೈಫ್ ಸ್ಟೈಲ್ ಇದೆ. ಸೊ ನಿಮಗೆ ಅನುಕೂಲಕರ ಆದಂಥ ಟೈಮ್ ಟೇಬಲ್ ಹಾಕೋಬೇಕು. ದಿನ ಒಂದು ಸೆವೆನ್ ಟು ಏಯ್ಟ್ ಅವರ್ಸ್ ಮಾಡಬೇಕಾಗತ್ತೆ. ಸೆವೆನ್ ಅವರ್ಸ್ ಸಾಕು. ಏಳು ಗಂಟೆ ನೀವು ಸ್ಟಡಿ ಮಾಡಿದ್ದೆ ಅದರಲ್ಲಿ ನಿರಂತರವಾಗಿ you will get success. ಏಳು ಗಂಟೆ ಟೈಮ್ ಟೇಬಲ್ ಹಾಕೋಬೇಕು. ಅದರಲ್ಲಿ ನೀವು ಕ್ವಶನ್ ಪೇಪರ್ಸು ಬಿಡಿಸ್ತಾ ಇರಬೇಕು, ಓದಬೇಕು, ಬರೀಬೇಕು, ರಿವಿಷನ್ ಎಲ್ಲ ಬಂತು. ಬಟ್ ಟೋಟಲ್ ಸೆವೆನ್ ಅವರ್ಸ್ ಮಾಡಬೇಕು. ಭಾಳ ಜನ ಏನು ಮಾಡ್ತಾರೆ, ಸಮಸ್ಯೆ ಏನಿದೆ ಗೊತ್ತಾ ಸರ್, ನಾನು ಬೆಳಗ್ಗೆ ಏಳಬೇಕು, ನಾಲ್ಕೂವರೆಗೆ ಏಳಬೇಕು ಅಂತ ಕೆಲವರು ರಾತ್ರಿನೂ ಓದೋ ರೂಢಿ ಇರಲ್ಲ, ಬೆಳಗ್ಗೆನೂ ಓದೋ ರೂಢಿ ಇರಲ್ಲ, ಆದರೆ ಟೈಮ್ ಟೇಬಲ್ ಮಾತ್ರ ಭರ್ಜರಿ ಹಾಕ್ತಿರ್ತಾರೆ. ದಿನ ಟೈಮ್ ಟೇಬಲ್ ಹಾಕೋದು ಅದು ಹಳ್ಳ ಹಿಡಿದು. ಫಾರ್ ಎಕ್ಸಾಂಪಲ್ ಯಾರೋ ಇದ್ದಾರೆ ಒಬ್ಬರು ವ್ಯಕ್ತಿ, ಯಾರು ತಗೊಳ್ಳೋಣ, ರಾಹುಲ್, ಫೇಮಸ್ ರಾಹುಲ್ ಗೊತ್ತಲ್ರಿ ನಿಮಗೆ? ಬೆಳ್ಳುಳ್ಳಿ ಕಬಾಬ್, ಬೆಳ್ಳುಳ್ಳಿ ಕಬಾಬ್ ರಾಹುಲ್ ತಗೊಳ್ಳೋಣ, ಚಟಾಪಟ ಚಟಾಪಟ. ಈಗ ರಾಹುಲ್ ಏನು ಮಾಡ್ತಾನೆ, ನಾಳೆಯಿಂದ ಬೆಳಗ್ಗೆ ನಾಲ್ಕೂವರೆಗೆ ಏಳ್ಬೇಕು, ನಾನು ಫೋರ್ ತರ್ಟಿಗೆ ಏಳ್ಬೇಕು, ಮಿಸ್ಸೇ ಇಲ್ಲ. ಸೊ ನಾಲ್ಕೂವರೆಗೆ ಎದ್ದು ಸ್ಟಡಿ ಮಾಡಿದ್ರೆ ಇಷ್ಟು ಮುಗಿತೈತೆ, ಹಿಸ್ಟ್ರಿ ಮುಗಿತೈತಿ, ಜಾಗ್ರಫಿ ಮುಗಿತೈತಿ, ಮೆಂಟಲ್ ಎಬಿಲಿಟಿ ಎಷ್ಟೆಲ್ಲ ಟೈಮ್ ಟೇಬಲ್ ಬೆಳಗ್ಗೆ ಹತ್ತು ಗಂಟೆ ಒಳಗಾಗಿ ಒಂದು ಐದು ಆರು ಗಂಟೆ ಮಸ್ತ್ ಸ್ಟಡಿ ಆಗ್ತೈತಿ, ಸೂಪರ್ ಅಂತೇಳಿ ಟೈಮ್ ಟೇಬಲ್ ಹಾಕ್ತಾನೆ ಬೆಳಗ್ಗೆ. ಸೊ ಫೋರ್ ತರ್ಟಿ ಅಲಾರಾಮ್ ಇಟ್ಟಿರ್ತಾನೆ, ಅಲಾರಾಮ್ ಹೊಡಿತೈತದ, ಹೇಳೋ ಏ ಶಿಷ್ಯ ಹೇಳೋ ಅಂತೈತಿ, ಕಿಸಬಾಯಿ ಹೇಳೋ ನೀನು ಅಂತೈತಿ. ಇನ್ನೊಂದು ಐದು ನಿಮಿಷ ಮಕ್ಳಮಲ್ಲ, ಅದಕ್ಕೇನಾಗ್ತೈತೆ, ಐದು ನಿಮಿಷದಲ್ಲಿ ಏನು ವ್ಯತ್ಯಾಸ ಆಗ್ತದೆ, ಐದು ನಿಮಿಷ ತಾನೇ, ಮತ್ತೊಂದು ಐದು ನಿಮಿಷ ಮುಗಿದ ಅದು ಮತ್ತದು ಹೊಡಿತೈತೆ ಅಲಾರಾಮ್, ಅದು ಐದು ನಿಮಿಷ ಬಿಟ್ಟು ಮಾಡಿದ್ವಿ ಮತ್ತೆ ಹೊಡಿತೈತೆ, ಏ ಹೇಳೋ ನೀನು ಅಂತೈತೆ. ಮತ್ತೆ ಏನು ಮಾಡ್ತಾನೆ, ಇನ್ನೊಂದು ಐದು ನಿಮಿಷ ಮಲಗನ. ಈ ಸಲ ಏನಾಗುತ್ತೆ ಗೊತ್ತಾ, ಒಮ್ಮೆ ಎದ್ದು ನೋಡಿದ್ರೆ ಮುಂಜಾನೆ ಎಂಟೂವರೆ ಆಗಿರ್ತೈತೆ, ಏಟ್ ತರ್ಟಿ ಆಗಿರ್ತೈತೆ. ಯೌವನ ಒಲ್ಲೆವ ಸತ್ನಪ್ಪ ಅಂತೇಳಿ ಎದ್ದು ಪಟ ಪಟ ಹಾಸಿಗೆ ಪಿಸಿಗೆ ಒಗದ ಎಲ್ಲ ರೆಡಿಯಾಗಿ ಇನ್ನೇನ ಫ ನಾಷ್ಟ ಮಾಡಿಬಿಡಮ್ ಹಂಗೆ ಹೋಗಿ ಅಲ್ಲೊಬ್ರು ಯಾರೋ ಆಂಟಿ ಸೂಪರಾಗಿ ತಟ್ಟೆ ಇಡ್ಲಿ ಮಾಡ್ತಾರೆ, ದೋಸೆ ಮಾಡ್ತಾರೆ, ಏನೋ ಅವಲಕ್ಕಿ ಮಾಡ್ತಾರೆ, ತಾವೆಲ್ಲ ಭಾಳ ಜನ ರೂಮ್ ಹಿಡಿದು ಓದ್ತಿದ್ದೀರ ಅಂತ ಭಾವಿಸ್ತೀನಿ. ನಾಷ್ಟ ಮಾಡ್ಕೊಂಡೇ ಬರಮಂತೇಳಿ ಎಂಟೂವರೆಗೆ ಎದ್ದಿರ್ತೀರಿ, ಎದ್ದೆಲ್ಲ ರೆಡಿಯಾಗಿ ನಾಷ್ಟ ಮಾಡಿ ಬಂದು ಹತ್ತು ಹತ್ತುವರೆ ಆಗಿರ್ತೈತಿ, ಬಂದು ಕುಂತಿರ್ತೀರಿ. ಮತ್ತು ಭಾಳ ಜನ ಬಾಯ್ ಫ್ರೆಂಡು ಗರ್ಲ್ ಫ್ರೆಂಡು ಎಲ್ಲ ಇರ್ತಾವೆ, ಫೋನ್ ಬರ್ತೈತೆ ಅವ್ರದ್ದು, ನೀ ರಾತ್ರಿ ಫೋನ್ ಮಾಡಲಿಲ್ಲ ಇವತ್ತು, ಹ್ಞೂ ನೀ ಫೋನ್ ಮಾಡಲಿಲ್ಲ ಅಂದ್ರೆ ನಂಗೆ ನಿದ್ದೆ ಬರಲ್ಲ ಅಂತ ಗೊತ್ತದಿಲ್ಲ ನಿನಗೆ, ಚಲೋ ಅವೊಂದಿಷ್ಟು ಇರ್ತಾವೆ, ಅವೊಂದಿಷ್ಟು ಕಿರಿಕಿರಿ ಇರ್ತಾವೆ. ಹಾಂ ಹೀಗೆ ಮಾತಾಡಿ ಹಿಂಗೆ ಹನ್ನೊಂದು ಹನ್ನೆರಡು ಆಗಂದ್ರೆ ನಿಮ್ಮ ದೋಸ್ತ ಒಬ್ಬ ಫ್ರೆಂಡ್ ಫ್ರೆಂಡ್ ಒಬ್ಬ ಫೋನ್ ಮಾಡ್ತಾನೆ, ಬಾರೋ ದೋಸ್ತ ಇವತ್ತು ಯಾವುದೋ ಒಂದು ಹೊಸ ಸಿನಿಮಾ ರಿಲೀಸ್ ಆಗೈತಿ, ಮಹಾರಾಜ ಮಹಾರಾಜ ಸಿನಿಮಾ ರಿಲೀಸ್ ಆಗೈತಿ, ಟಿಕೆಟ್ ತೊಗೊಂಡಿನಿ ಬಾ ನಿನ್ನ ಸಲಂದ. ಏ ಹೋಗಲೇ, ನಾನು ನನಗೆ ರಗಡಾಗೈತಿ, ಏನು ಗಂಟು ಬಿದ್ದೆ, ನಾವು ಓದ್ಬೇಕು, ನಾ ಈಗ ಓದ್ಲಕ್ಕೆ ಕೂತೀನಿ ಸುಮ್ಮನಿರು ಅಂದ್ರೆ, ಏ ನಿನ್ನ ಬಿಟ್ಟು ನಾ ಸಿನಿಮಾ ನೋಡಿ ಯಾವತ್ತರ ನಿನಗೋಸ್ಕರ ಟಿಕೆಟ್ ತೊಗೊಂಡು ಇನ್ನೊಂದು ದೋಸ್ತ ಏನು ಮರ್ಯಾದಿಲ್ಲ ಇರೋದಕ್ಕಂತಾನೆ. ಮೆಟ್ಟರು ಕೂಡ ಪರಿಸ್ಥಿತಿ ಭಾಳ ಗಂಭೀರ ಬರ್ತೈತಿ, ಹೋಗ್ತಾನೆ, ನಡಿಯಪ್ಪ ನಾಳೆಯಿಂದ ಓದರಿ ನಡಿ ಅಂತೇಳಿ. ಇಬ್ರು ಕೂಡ ಸಿನಿಮಾ ಹೋದ್ರು, ಆ ನೋಡಿದ್ರು, ಬರಾಗ ಒಂದು ನಾನು ನಿನಗೆ ಸಿನಿಮಾ ತೋರಿಸಿ ಒಂದು ಬಿರಿಯಾನಿ ತಿನ್ಸಂತಾನೆ. ಸೊ ಅವ್ನಿಗೆ ಸಿನಿಮಾ ತೋರಿಸಿ ಅವನ ಅವನ ಸಿನಿಮಾ ನೋಡಿ ನೀವು ಒಂದು ಬಿರಿಯಾನಿ ತಿನ್ನಿಸಿ ಮನೆಗೆ ಬರ್ಬೇಕಾದ್ರೆ ನಾಲ್ಕೈದು ನಾಲ್ಕೈದಕ್ಕೆ ಬಂದು ಓದ್ಬೇಕಂತ ಕುಂದಿರ್ತೀರಿ. ಮತ್ತೇನಾರು ಟೆನ್ಷನ್, ಊರಂದು ಫೋನ್ ಬರ್ತೈತಿ, ನಿಮ್ಮ ಹೊಲದ ಸಲ ನಿಮ್ಮ ಮಗ್ಗಲ ಮನೆ ಕಿರಿಕಿರಿ ಮಾಡ್ಯಾನ, ನಿಮ್ಮ ಕಾಕ ಕಿರಿಕಿರಿ ಮಾಡ್ಯಾನ, ಸಣ್ಣಪ್ಪ ಕಿರಿಕಿರಿ ಮಾಡ್ಯಾನ, ಸಣ್ಣಕ ಕಿರಿಕಿರಿ ಮಾಡ್ಯಾನ, ಇವೆಲ್ಲ ಭಾಳ ಆಯ್ತು ಬಿಡಪ್ಪ ಅಂತಂದ್ರೆ ಹೋಗೇ ಬಿಡ್ತೈತಿ. ಮತ್ತೆ ರಾತ್ರಿ ಓದೋದೇ ಇಲ್ಲ. ಸೊ ಭಾಳ ಈ ಥರ ಭಾಳಷ್ಟು ಜನರ ಜೀವನದಲ್ಲಿ ಇದೆ ಅಂತ ನಾನು ಭಾವಿಸ್ತೇನೆ. ಎಸ್, ಥಮ್ಸ್ ಥಮ್ಸಪ್ ಕೊಡಿ, ಲೈಕ್ ಮಾಡಿ. ಎಸ್ ಸರ್, ಹಿಂಗೆ ಆಗ್ತಿದೆ ನನ್ನ ಜೀವನದಲ್ಲಿ. ಹಿಂಗೆ ಆಗಿಲ್ಲ ಅಂದ್ರೂ ಸ್ವಲ್ಪ ಸ್ವಲ್ಪ ಡಿಸ್ಟ್ರಾಕ್ಟ್ ಇದೆ ನಮ್ಮ ಲೈಫಲ್ಲಿ. ಥಮ್ಸಪ್ ಕೊಡೇಬೇಕು, ನೀವು ಲೈಕ್ ಮಾಡೇಬೇಕು.
ಸೊ ದಯವಿಟ್ಟು ಹೇಳ್ತೀನಿ, ಟೈಮ್ ಟೇಬಲ್ ಹಾಕ್ಕೊಂಡ್ರೆ ಅದನ್ನು ಫಾಲೋ ಮಾಡಬೇಕು, ಮಾಡಲೇಬೇಕು, ಬೇರೆ ದಾರಿ ಇಲ್ಲ. ಸೊ ಡಿಸಿಪ್ಲಿನ್ ತೊಗೊಂಡು ಬನ್ನಿ. ಈಗ ನೀವು ಡಿಸಿಪ್ಲಿನ್ ತೊಗೊಂಡು ಬಂದರೆ ಮುಂದೆ ನೀವು ಆರಾಮಾಗಿರ್ಬೋದು. ಆವಾಗ ನೀವು ಟೈಮ್ ಆರಾಮ್ಸೆ ಟೈಮ್ ಪಾಸ್ ಮಾಡ್ಬೋದು. ಒಂದು ಸಲ ನೌಕರಿ ಆದಮೇಲೆ ಹೆಂಗೆ ನಿಮ್ಗೆ ಹೆಂಗೆ ಬೇಕು ಹಂಗೆ ಟೈಮ್ ಕಳೀಬೋದು.
ಇಲ್ಲಿ ಒಂದೇ ಟೇಬಲ್
ಹತ್ತು ಗಂಟೆ ತನಕ ಮಕ್ಕೋರಿ ಬೆಳಗ್ಗೆ, ಏನು ಟೆನ್ಷನ್ ಆಗಲ್ಲ.
Four threes
but ಒಂದು ಹಂತಕ್ಕೆ ಬರೋವರೆಗೂ, ನೀವು ಒಂದು ಅಚೀವ್ ಮಾಡೋವರೆಗೂ ಭಾಳ ಡಿಸಿಪ್ಲಿನ್ ಮೇಂಟೈನ್ ಮಾಡಬೇಕಾಗುತ್ತೆ. ಅದರ್ವೈಸ್ ಭಾರಿ ಕಷ್ಟ ಇದೆ. ಅರ್ಥ ಆಯ್ತಾ? ಸೊ ಸುಮ್ಮ ಸುಮ್ಮನೆ ಅನಾವಶ್ಯಕವಾಗಿ ಪ್ರೋಸ್ಟ್ ಪ್ರೋಕ್ಯಾಸ್ಟಿನೇಷನ್ ಅಂತ ಕರಿತೀವಿ. ಇಂಪಾರ್ಟೆಂಟ್ ಕೆಲಸ ಮುಂದಕ್ಕೆ ಹಾಕೋದನ್ನು ಪ್ರೋಕ್ಯಾಸ್ಟಿನೇಷನ್ ಅಂತ ಕರೀತಾರೆ. ಹಂಗೆ ಮಾಡ್ಕೊಂಡು ಹೋಗಬೇಡಿ.
nine
ನಿಮಗೆ ಓದೋದು ಬರೆಯೋದು ಬಿಟ್ಟರೆ ಬೇರೆ ಏನೂ ಇಂಪಾರ್ಟೆಂಟ್ ಇಲ್ಲ, ಅದಕ್ಕೆ ಮಹತ್ವ ಕೊಡಿ. ಊರ ಸಾಲ ಕಿರಿಕಿರಿ ಏನೇ ಇರಲಿ ಅವೆಲ್ಲ ಬದಿಗಿಟ್ಟು, ಅವೆಲ್ಲ ಸೈಡಿಗಿಟ್ಟು ನಿಮ್ಮ ಟೈಮ್ ಟೇಬಲ್ ನೀವು ಮೇಂಟೈನ್ ಮಾಡಿದ್ದೇ ಆದಲ್ಲಿ, ಡಿಸಿಪ್ಲಿನ್ ಶಿಸ್ತು ಮೇಂಟೈನ್ ಮಾಡಿದ್ದೇ ಆದಲ್ಲಿ you will get success.
minus
Clear ಇದೆ? ಒಂದು ಟೈಮ್ ಟೇಬಲು ಫಾಲೋ ಮಾಡಬೇಕು, ಬರೀ ಹಾಕೊಳ್ಳೋದಲ್ಲ, ಅದನ್ನು ಫಾಲೋ ಮಾಡಬೇಕು. ಒಂದು ಸೆಕೆಂಡ್, ಸಿಲೆಬಸ್ ದಿನ ಒಂದ್ಸಲ ನೋಡ್ಬೇಕು. ಈಗ ಫಾರ್ ಎಕ್ಸಾಂಪಲ್, ಈಗ ನೀವು ಪಿ ಡಿ ಒ ಎಕ್ಸಾಮ್ ಬರೀತೀರ, ಪಿ ಡಿ ಒ ಸಿಲೆಬಸ್ ಏನಿದೆ ಕಂಪಲ್ಸರಿ ಇದನ್ನು ನೋಡ್ಬೇಕು. ದಿನ ಒಂದ್ಸಲ ನೋಡಿದ್ರೆ ತಪ್ಪಿಲ್ಲ. ಸಿಲೆಬಸ್ನ ಏನು ಮಾಡಬೇಕು, ಜೆರಾಕ್ಸ್ ಮಾಡಿಸಿ ನಿಮ್ಮ ಗೋಡೆಗೆ ಅಂಟಿಸ್ಬೇಕು. ಸಿಲೆಬಸ್ ಎಲ್ಲ ಭಗವದ್ಗೀತಾ, ಕುರಾನ್, ಬೈಬಲ್ ಏನಾದರೂ ಅಂದ್ಕೊಳ್ಳಿ, ಒಂದು ಪವಿತ್ರ ಗ್ರಂಥ ಸಿಲೆಬಸ್ ಬರುತ್ತೆ.
Multiplied three ಇದಾವ.
ಸಿಲೆಬಸ್ ಬಿಟ್ಟು ಸ ಬರಲ್ಲ ಏನು ಸರ್? ಬರುತ್ತೆ, ಎಲ್ಲೋ ಒಂದು ಎರಡು ಮೂರು ಕ್ವಶನ್ ಬರ್ಬೋದೇನೋ, ಅದು ಎಲ್ರಿಗೂ ಇರುತ್ತೆ. ಸೊ ಸಿಲೆಬಸ್ ವಿತೌಟ್ ಸಿಲೆಬಸ್ ನೀವು ಸ್ಟಡಿ ಮಾಡೋಂಗಿಲ್ಲ.
The value
ಆ ಸಿಲೆಬಸ್ ದಿನ ಒಂದ್ಸಲ ನೋಡ್ಬೇಕು, ನಿಮ್ಮ ಮನೆ ಗೋಡೆಗೆ ಅಂಟಿಸ್ಬೇಕು. ಅದಕ್ಕೆ ಅನುಗುಣವಾಗಿ ನಿಮ್ಮ ಹತ್ರ ನೋಟ್ಸು, ಟೆಕ್ಸ್ಟ್ ಬುಕ್ಸು, ಕ್ಲಾಸಸ್ ನೋಡಿದ್ರೆ ಕ್ಲಾಸು, ಕ್ವಶನ್ ಪೇಪರ್ಸ್, ಹಳೆ ಕ್ವಶನ್ ಪೇಪರು, ಮಾದರಿ ಪ್ರಶ್ನೆ ಪತ್ರಿಕೆ, ಅದ್ರ ಪ್ರಕಾರನೇ ಸಿಲೆಬಸ್ ಪ್ರಕಾರನೇ ನೀವು ಸ್ಟಡಿ ಮಾಡ್ತಾ ಹೋಗ್ಬೇಕು. ನೀವು ನಾಳೆ ನೋಡಿ ಕೆ ಎಸ್ ಮೇನ್ಸ್ಗೆ, ಕೆ ಎಸ್ ಮುಖ್ಯ ಪರೀಕ್ಷೆಗೆ ನೀವು ಸಿಲೆಬಸ್ಸೇ ಕರೆಕ್ಟಾಗಿ ನೆನ್ಪಿಟ್ಕೊಂಡ್ರೆ ಸಾಕು. ಆ ಸಿಲೆಬಸ್ ಏನಿದೆ ಅದರಷ್ಟೇ ನೀವು ಮಾಡ್ಕೊಂಡು ಹೋದ್ರೆ ಸಕ್ಸಸ್, ನೀವು get you will get success. K S ಅಂತಲ್ಲ, ಯಾವುದೇ ಇರಲಿ, ವಿಲೇಜ್ ಅಕೌಂಟೆಂಟ್ ಯಾವುದೇ ಇರಲಿ, ಯಾವುದೇ ಪರೀಕ್ಷೆ ಇರಲಿ, ಕ್ಲಿಯರ್ ಇದೆ? ಸಿಲೆಬಸ್ ಗೋಡೆಗೆ ಅಂಟಿಸ್ಬೇಕು, ಇಲ್ಲ ದಿನ ಒಂದ್ಸಲ ನೋಡಬೇಕು, ಅದು ಇಂಪಾರ್ಟೆಂಟ್. ಹೆಚ್ಚು ಬಹು ಆಯ್ಕೆ ಪ್ರಶ್ನೆಗಳನ್ನ ಬಿಡಿಸ್ಬೇಕು, ಇದು ಕೀ ಟು ಸಕ್ಸಸ್ ನೋಡಿ. This is the key to success. ಯಾಕಂದರೆ ಹೆಚ್ಚು ಬಹು ಪ್ರಶ್ನೆಗಳು ಬಿಡಿಸೋದ್ರಿಂದ ಏನು ಲಾಭ ಆಗುತ್ತೆ ನಿಮಗೆ? ಕ್ವಶನ್ಸ್ ಹೆಂಗೆ ಬರುತ್ತೆ, ಹೆಂಗೆ ಬರುತ್ತೆ ಅನ್ನೋದು ಗೊತ್ತಾಗುತ್ತೆ ಒಂದು. ಎರಡನೇದು, ನೀವು ನಾಳೆ ಎಕ್ಸಾಮಲ್ಲಿ ಒಟ್ಟು ಮಿಸ್ಟೇಕ್ಸ್ ಮಾಡಲ್ಲ, ಮಿಸ್ಟೇಕ್ಸ್ ಮಾಡಲ್ಲ. ಯಾಕೆ ಮಿಸ್ಟೇಕ್ಸ್ ಮಾಡಲ್ಲ? ಇಲ್ಲಿ ಪ್ರಾಕ್ಟೀಸ್ ಮಾಡಿರ್ತೀರ, ಕ್ವಶನ್ ಪೇಪರ್ ಜಾಸ್ತಿ ಸಾಲ್ವ್ ಮಾಡಿರ್ತೀರ, ಆಮೇಲೆ ನೀವು ನೆನಪು ಹಾರಲ್ಲ. ನಾನು ಹಿಂದೆ ಒಂದು ವಿಡಿಯೋ ಮಾಡಿದ್ದೀನಿ ಇದೇ ಚಾನಲಲ್ಲಿ, ಅದ್ರ ಬಗ್ಗೆ ಇದ್ರ ಬಗ್ಗೆ ಭಾಳ ಮಾತಾಡಿ ನಾನು ಇದ್ರ ಬಗ್ಗೆ ಭಾಳ ಮಾತಾಡೀನಿ. ಹಳೆ ಪ್ರಶ್ನೆ ಪತ್ರಿಕೆಗಳು ಬಿಡಿಸೋದ್ರ ಮಹತ್ವ ಭಾಳಷ್ಟು ಮಾತಾಡೀನಿ. ಸೊ ನೆನಪು ಹಾರಲ್ಲ ನೀವು. ನೀವು ಬುಕ್ ಓದಿದ ನೆನಪು ಹಾರ್ಬೋದು, ಬುಕ್ ಓದಿದ ನೆನಪು ಹಾರ್ಬೋದು, ಆದರೆ ನೀವು ಕ್ವಶನ್ ಪೇಪರ್ ಸಾಲ್ವ್ ಮಾಡಿದ ನೆನಪು ಹಾರಲ್ಲ. ಕ್ವಶನ್ ಪೇಪರ್ ಹೆಂಗೆ ಸಾಲ್ವ್ ಮಾಡಬೇಕು? ಫಸ್ಟ್ ನೂರು ಪ್ರಶ್ನೆಗಳು ಬಿಡಿಸ್ಬೇಕು, ಆಮೇಲೆ ಉತ್ತರ ನೋಡಬೇಕು, ಲಾಸ್ಟಿಗೆ ನೋಡ್ಬೇಕು ಆನ್ಸರ್ಸ್. ಯಾಕಂದರೆ ನೀವು ಅಲ್ಲಿ ಕ್ವಶನ್ ಸಾಲ್ವ್ ಮಾಡಬೇಕಾದ್ರೆ ಥಿಂಕ್ ಮಾಡ್ತೀರಾ, ವಿಚಾರ ಮಾಡ್ತೀರಾ, ಆ ಆನ್ಸರ್ ಏನ ಬಿನ ಸಿ, ಆ ಥಿಂಕಿಂಗ್ ಏನಿದೆಯಲ್ಲ ಅದೇ ನಿಮ್ಮ ನಿಜವಾದ ನಾಲೆಜ್. ಅದು ನಿಮ್ಮ ಮೆದುಳನ್ನು ವಿಕಸನಗೊಳಿಸುತ್ತೆ, ನಿಮ್ಮ ಮೆಮೊರಿ ಪವರ್ ಹೈ ಮಾಡುತ್ತೆ. ಥಿಂಕ್ ಮಾಡಬೇಕು, ವಿಚಾರ ಮಾಡಬೇಕು ಭಾಳ, ಆವಾಗ ನಿಮ್ಮ ನಾಲೆಜ್ ಹೆಚ್ಚಾಗುತ್ತೆ. ಸೊ ಹೀಗಾಗಿ ಕ್ವಶನ್ ಪೇಪರ್ಸ್ ಹೆಚ್ಚು ಸಾಲ್ವ್ ಮಾಡಬೇಕು. ನೀವು ಏನು ಮಾಡ್ತೀರಾ ಗೊತ್ತಿಲ್ಲ, ಹಳೆ ಪ್ರಶ್ನೆ ಪತ್ರಿಕೆಗಳು ಎಲ್ಲ ಕಲೆಕ್ಟ್ ಮಾಡ್ಕೋಬೇಕು. ನೀವು ಬುಕ್ ಸ್ಟಾಲಲ್ಲಿ ಸಿಗ್ತವೆ ಅಥವಾ ಯಾರಾದರೂ ವೆಬ್ಸೈಟಲ್ಲಿ ಕೊಡ್ತಾರೆ. ಹಳೆ ಪ್ರಶ್ನೆ ಪತ್ರಿಕೆಗಳು ಸಾಲ್ವ್ ಮಾಡಬೇಕು, ಮಾದರಿ ಪ್ರಶ್ನೆ ಪತ್ರಿಕೆಗಳು ಸಾಲ್ವ್ ಮಾಡಬೇಕು. ಒಟ್ಟು ಎಷ್ಟು ಸಿಗುತ್ತೆ ನಿಮ್ಮ ಹತ್ರ ಇಷ್ಟು ಇರಬೇಕು ಕ್ವಶನ್ ಬ್ಯಾಂಕ್.
ಆನ್ಲೈನು ಆಫ್ಲೈನು ಏನು ಸಿಗುತ್ತೆ ಅದೆಲ್ಲ ದಿನ ಹಿಂಗೆ ಸಿಗ್ತಾ ಇವತ್ತು ಒಂದು ಎರಡು ಮೂರು ಕ್ವಶನ್ ಪೇಪರ್ ಸಿಗುತ್ತೆ, ಇವತ್ತೇ ಸಾಲ್ವ್ ಮಾಡಿ ಬಿಸಾಕ್ಬಿಡೋದು. ಬಿಸಾಕೋದು ಒಗೆದಲ್ಲ, ಸಾರಿ, ಮತ್ತೆ ರಿವಿಷನ್ ಮಾಡಬೇಕಂತ. ಕ್ಲಿಯರ್ ಇದೆ? ಸೊ ನಿಮಗೆ ಬೇಕು ಅಂದರೆ ನನ್ನ ಹತ್ರ ಕ್ವಶನ್ಸ್ ಇದೆ, ಪ್ರಚಲಿತ ಘಟನೆಗಳಿಗೆ ಮಾಡಿದ್ದೀನಿ ನೋಡಿ. ಇವೆಲ್ಲ ಎಕ್ಸಾಮ್ಗಳಲ್ಲಿ ಪ್ರಚಲಿತ ಘಟನೆಗಳ ಕ್ವಶನ್ಸ್ ಬಂದೇ ಬರುತ್ತಾ. ಸೊ ನಾಲ್ಕಿಲ್ಲ ಆರು ಇದೆ, ಮತ್ತೆ ಎರಡು ಎಕ್ಸ್ಟ್ರಾ ಮಾಡಿದ್ದೀನಿ. ಸೊ ಆರು ಪ್ರಶ್ನೆ ಪತ್ರಿಕೆಗಳಿದೆ. ರಾಷ್ಟ್ರೀಯ ಸುದ್ದಿಗಳು, ಅಂತಾರಾಷ್ಟ್ರೀಯ ಸುದ್ದಿಗಳು, ರಾಜ್ಯ ಮಟ್ಟದ ನಮ್ಮ ರಾಜ್ಯದ ಸುದ್ದಿಗಳು, ನೆಕ್ಸ್ಟು ನಮ್ಮ ಸರ್ವೆ, ಎಕನಾಮಿಕ್ ಸರ್ವೆ, ಆರ್ಥಿಕ ಸಮೀಕ್ಷೆ. ಸೊ ಇವೆಲ್ಲ ಒಳಗೊಂಡಿದೆ. ಸೊ ಒಳಗೊಂಡಿದೆ. ಒಂದು ಕ್ವಶನ್ ಪೇಪರ್ಗೆ fifteen rupees. P D F ಕಳಿಸ್ತೀನ ನಾನು. ಮತ್ತು ಈ ಥರ ಮ್ಯಾಗ್ಝಿನ್ ಈ ಥರ ಎಲ್ಲ ಪಿ ಡಿ ಎಫ್ ನಿಮಗೆ ವಾಟ್ಸಪ್, ಈ ನನ್ನ ವಾಟ್ಸಪ್ ಇದೆಲ್ಲ number seven zero two six five eight three six two ಫೈವ್ಗೆ ನೀವು ಸಿ ಎಸ್ ಸಿಕ್ಸ್ ಅಂತ ಟೈಪ್ ಮಾಡಿದ್ರೆ, ಸಿ ಎಸ್ ಸಿಕ್ಸ್ ಅಂತ ಟೈಪ್ ಮಾಡಿದ್ರೆ ಆರು ಪ್ರಶ್ನೆ ಪತ್ರಿಕೆ ಕಳಿಸ್ತೀನಿ. ತೊಂಬತ್ತು ರೂಪಾಯಿ ನೀವು ಕಳಿಸ್ಬೇಕು. ಹದಿನೈದು ರೂಪಾಯಿ ಒಂದು, ಫಿಫ್ಟೀನ್ ರುಪೀಸ್ ಒಂದು, ಹದಿನೈದು ರೂಪಾಯಿ ಒಂದು ಕ್ವಶನ್ ಪೇಪರ್. ಒಂದು ಮೂರು ನಾಲ್ಕು ಸಲ ರಿವಿಷನ್ ಮಾಡ್ಕೊಳ್ಳಿ. Very very important expected questions ನಾನು ತೊಗೊಂಡಿದ್ದೀನಿ ಈ ಒಂದು ಮುಂದಿನ ಮೂರು ತಿಂಗಳೊಳಗೆ, ಮೂರು ನಾಲ್ಕು ತಿಂಗಳು. ಯಾಕಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರ ಕೊನೆಯ ಒಂದು ಮೂರು ನಾಲ್ಕು ತಿಂಗಳು ಕವರ್ ಆಗಿದೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರದ್ದು ಕವರ್ ಆಗಿದೆ. ಕ್ಲಿಯರ್ ಇದೆ? ಆರು ಪ್ರಶ್ನೆ ಪತ್ರಿಕೆಗಳಿದೆ, ಇದರ ಸದುಪಯೋಗ ಪಡಿಸ್ಕೊಳ್ಳಿ. ವಾಟ್ಸಪ್ಪಿಗೆ ಜಸ್ಟ್ ಸಿ ಎಸ್ ಸಿಕ್ಸ್ ಅಂತ ಟೈಪ್ ಮಾಡಬೇಕು, ಯಾರೂ ಕಾಲ್ ಮಾಡಬೇಡಿ ದಯವಿಟ್ಟು. ಕ್ಲಿಯರ್ ಇದೆ? ಆಮೇಲೆ ನೀವು ಫೋನ್ಪೇ ಮಾಡಬೇಕಲ್ಲೇ. ಅದಾದಮೇಲೆ ಸಾಮಾನ್ಯ ಜ್ಞಾನ ಜಿ ಕೆ, ಇವೆಲ್ಲ ಪರೀಕ್ಷೆಗಳಿಗೆ ಜಿ ಕೆ ಬರುತ್ತೆ, ಸಂವಿಧಾನ, ಹಿಸ್ಟ್ರಿ, ಜಾಗ್ರಫಿ ಎಲ್ಲ ಬರುತ್ತೆ. ಸೊ ಆ ರೀ ಆ ರೀತಿ ಈಗ ಹನ್ನೆರಡು ಮಾಡಿದ್ದೀನಿ ನೋಡಿ, ಹನ್ನೆರಡು ಕ್ವಶನ್ ಪೇಪರ್ ಮಾಡಿದ್ದೀನಿ. ನಿಮ್ಗೆ ಎಷ್ಟು ಬೇಕಷ್ಟು ಜಿ ಕೆ, ನಿಮಗೆ ಸಿಕ್ಸ್ ಬೇಕಾ, ಜಿ ಕೆ ಸಿಕ್ಸ್ ಅಂತ ಟೈಪ್ ಮಾಡಿ. ಜಿ ಕೆ ಸಿಕ್ಸ್ ಅಂತ ಟೈಪ್ ಮಾಡಿದ್ರೆ ಆರು ಪ್ರಶ್ನೆ ಪತ್ರಿಕೆ ಕಳಿಸ್ತೀನಿ. ಬಟ್ ಇದು ಟ್ವೆಂಟಿ ಫೈವ್ ಒಂದು, ಇಪ್ಪತ್ತೈದು ರೂಪಾಯಿ ಒಂದು ಕ್ವಶನ್ ಪೇಪರ್ ಇದೆ. ಯಾಕಂದರೆ ಎಕ್ಸ್ಪ್ಲನೇಷನ್ ಇದೆ, ವಿವರಣೆ ಇದೆ, ಇದು ಭಾಳ ಇಂಪಾರ್ಟೆಂಟ್. ನಿಮ್ಗೆ ಇಲ್ಲೇ ಎಷ್ಟೋ ನಾಲೆಜ್ ಸಿಗುತ್ತೆ. ಒಂದು ಕ್ವಶನ್ ಪೇಪರ್ ಸಾಲ್ವ್ ಮಾಡಿದ್ರೆ ನೀವು ಎಷ್ಟೋ ಓದ್ದಂಗೆ. ವಿತ್ ಎಕ್ಸ್ಪ್ಲನೇಷನ್ ಇರೋದು ಟ್ವೆಂಟಿ ಫೈವ್ ಇದೆ. ನಿಮ್ಗೆ ಎಷ್ಟು ಬೇಕು ಅಷ್ಟು. ಜಿ ಕೆ ಸಿಕ್ಸ್ ಬೇಕಂದರೆ ಆರು ಪ್ರಶ್ನೆ ಪತ್ರಿಕೆ ಕಳಿಸಿರ್ತೀನಿ. ನಿಮಗೆ ಜಿ ಕೆ ಏಯ್ಟ್ ಬೇಕಂದರೆ ಎಂಟು ಪ್ರಶ್ನೆ ಪತ್ರಿಕೆ ಕಳಿಸಿರ್ತೀನಿ. ಇದರಲ್ಲಿ ಬಟ್ ಟೋಟಲ್ ಹನ್ನೆರಡು ಇದೆಯಲ್ಲ, ಹನ್ನೆರಡರಲ್ಲಿ ಐದು ಇಂಗ್ಲೀಷ್ ಮೀಡಿಯಮ್ಗೂ ಕೂಡ ಇದೆ, ಇಂಗ್ಲೀಷ್ ಕನ್ನಡ ಎರಡೂ ಇದೆ, ಎರಡು ಮಿಕ್ಸ್ ಇದೆ. ನಿಮ್ಗೆ ಇಂಗ್ಲೀಷ್ ಮಾಧ್ಯಮದವ್ರು ಇದ್ದರೂ ಕೂಡ ನಿಮ್ಗೆ ಐದು ಕ್ವಶನ್ ಪೇಪರ್ ಸಿಗುತ್ತೆ. ನೀವು ಜಿ ಕೆ ಫೈವ್ ಅಂತ ಕಳಿಸ್ಬೇಕು. ಎಲ್ಲಿ? ಇದೇ ನನ್ನ ವಾಟ್ಸಪ್ ನಂಬರ್ಗೆ. This is my WhatsApp number seven zero two six five eight three six two five. ದಯವಿಟ್ಟು ಯಾರು ಕಾಲ್ ಮಾಡಬೇಡಿ, ಜಸ್ಟ್ ವಾಟ್ಸಪ್ ಮೆಸೇಜ್ ಮಾಡಿ. ಮುಂದೆ ಆರೇಳು ಗಂಟೆ ಒಳಗಾಗಿ, ಸಿಕ್ಸ್ ಅವರ್ಸ್ ಒಳಗಾಗಿ ನಾನು ನಿಮಗೆ ರಿಪ್ಲೈ ಮಾಡಿರ್ತೀನಿ. ಕ್ಲಿಯರ್ ಇದೆಯಾ? ಎಸ್. ನೆಕ್ಸ್ಟ್ ನಿರಂತರ ಅಧ್ಯಯನ ನೋಡಿ, ಕನ್ಸಿಸ್ಟೆನ್ಸಿ ಅಂತ ಕರಿತೀವಿ ಇದಕ್ಕೆ. ಸೊ ನೀವು ಈ ಪರೀಕ್ಷೆಗಳಿಗೆ ಯಾರು ಪ್ರಿಪರೇಷನ್ ಮಾಡ್ತಿದ್ರಲ್ಲ ಮುಂದಿನ ದಿನಗಳಲ್ಲಿ, ಸೊ ಇಲ್ಲಿ ನಿರಂತರ ಅಧ್ಯಯನ ಭಾಳ important. Consistency is very important. ನಾನು ಡಿಗ್ರಿಯಲ್ಲಿ ನಾನು ನೈಂಟಿ ಏಯ್ಟ್ ಪರ್ಸೆಂಟೇಜ್ ಮಾಡಿದ್ದೀನಿ ಸರ್, ನನಗೆ ಹಂಡ್ರೆಡ್ ಪರ್ಸೆಂಟ್ ಜಾಬ್ ಆಗುತ್ತೆ ಅಂತ ನೀವು ಏನಾದರೂ ಕಾನ್ಫಿಡೆಂಟಲ್ಲಿದ್ದರೆ ತಪ್ಪು. ನಾನು ಡಿಗ್ರಿಯಲ್ಲಿ ಜಸ್ಟ್ ಪಾಸ್ ಆಗಿದ್ದೀನಿ, ಬರೀ ಮೂವತ್ತೈದು ಪರ್ಸೆಂಟೇಜ್ ಇದೆ ಸರ್, ನಾನು ಎಕ್ಸಾಮ್ ಫೇಲ್ ಆಗ್ತೀನಿ, ನಾನು ಪಾಸ್ ಆಗೋದಿಲ್ಲ ಅಂತಂದ್ರೆ ಇದನ್ನು ತಪ್ಪು. ಇವ್ಯಾವೂ ನಡೆಯಲ್ಲ. ನೀವು ಡಿಗ್ರಿಯಲ್ಲಿ ಏನಿದ್ರು ಅದು ಸಂಬಂಧಪಡಲ್ಲ.
ಯಾರು ಟ್ರೈ ಮಾಡಿದ್ರೆ ಕೇಳ್ತಾರೆ.
ಸೊ ಇಲ್ಲಿ ನೀವು ಎಷ್ಟು ನಿರಂತರವಾಗಿ ಅಧ್ಯಯನ ಮಾಡ್ತೀರಾ, ಎಷ್ಟು ನೀವು ಪ್ರಾಮಾಣಿಕ ಶ್ರದ್ಧೆ ಭಕ್ತಿಯಿಂದ ದಿನ ಓದೋದು, ರಿವಿಷನ್ ಮಾಡೋದು, ಕ್ವಶನ್ ಪೇಪರ್ ಸಾಲ್ವ್ ಮಾಡೋದು, ಫ್ರೆಂಡ್ಸ್ ಕೂಡ ಸ್ವಲ್ಪ ಚರ್ಚೆ ಮಾಡೋದು, ಎಷ್ಟು ಪ್ರಾಮಾಣಿಕವಾಗಿ ಎಷ್ಟು ನೀವು ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿದ್ರೋ ಅದು ನಿಮಗೆ ಸಕ್ಸಸ್ ಒಲ್ದೇ ಒಲಿಯುತ್ತೆ. ನೀವು ಹಿಂದೆ ಏನಿದ್ರು ಬ್ಯಾಟ್ರ್ ಆಗಲ್ಲ. ಈಗ ಎಷ್ಟು ಕೆಲಸ ಮಾಡ್ತಾಯಿದ್ದಾರೆ ರೆಗ್ಯುಲರಾಗಿ. ನೀವು ನಾಲ್ಕು ದಿನ ಓದೋದು ಬಿಟ್ಟರೆ ತಿಳ್ಕೊರಿ, ಫೋರ್ ಡೇಸ್ ಓದೋದು ಬಿಟ್ಟರೆ ನೆಕ್ಸ್ಟ್ ಬಂದು ಬುಕ್ ಹೇಳ್ಕೊಂಡು ಕೂತ್ರು ಓದೋಕ್ಕಾಗಲ್ಲ, ನಾನು ಗ್ಯಾರಂಟಿ ಕೊಡ್ತೀನಿ.
ಭಾರಿ ಕಷ್ಟ ಕುತ್ಕೊಳ್ಳೋಕ್ಕಾಗಲ್ಲ. ಎಸ್ಪೆಷಲಿ ಒಂದೊಂದು ತಿಂಗಳು ಹದಿನೈದು ದಿನ ನೀವು ಗ್ಯಾಪ್ ಮಾಡಿದ್ರೆ ಭಾರಿ ಕಷ್ಟ. ಸೊ ಹೀಗಾಗಿ ಓದೋದಿದೆಯಲ್ಲ ಅದು ನಿರಂತರ ಇರಬೇಕು. ನಿರಂತರ ಇದ್ರೇ ನಿಮಗೆ ಅದು ಮೈಂಡ್ ಏನಾಗುತ್ತೆ ಅದರಲ್ಲೇ ಇರುತ್ತೆ. ನೀವು ಬಿಟ್ಟು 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 ಹಾಂ ಒಂದು ನಾಲ್ಕು ದಿನ ಓದಿದೆ ನಾಲ್ಕು ದಿನ ಬಿಟ್ಟೆ ಮಾಡಿದ್ರೆ ದಯವಿಟ್ಟು ಅದು ನಿಮಗೆ ಗ್ರಿಪ್ ಸಿಗಲ್ಲ. ಸೊ ಕೀ ಟು ಸಕ್ಸಸ್ ಮತ್ತೊಂದು ಪಾಯಿಂಟ್ ಏನಪ್ಪ ಅಂದರೆ ನಿರಂತರ ಅಧ್ಯಯನ. ನಾನು ಜಾಬ್ ಮಾಡ್ಕೊಂಡು ಹೇಗೆ ಓದಬೇಕು ಅನ್ನೋರಿಗೆ ನೋಡಿ, ಭಾಳಷ್ಟು ಜನ ಜಾಬ್ ಮಾಡ್ತೀರ. ಫಾರ್ ಎಕ್ಸಾಂಪಲ್ ಈಗ ಪಾರ್ಟ್ ಟೈಮ್ ಜಾಬ್ ಮಾಡ್ತೀರಾ, ಹೌದಾ? ಕೆಲವರು ಹೊಲದಲ್ಲಿ ಕೆಲಸ ಮಾಡ್ಬೇಕು ಸರ್, ನಾನು ಹೊಲದಲ್ಲಿ ಮಾಡೇಬೇಕು, ನಮ್ಮದು ಪರಿಸ್ಥಿತಿ ಗಂಭೀರ ಇದೆ. ಇನ್ನು ಕೆಲವು ಹೆಣ್ಮಕ್ಳು ಸರ್ ನಾನು ನಮ್ಮ ಮನೆಯಲ್ಲಿ ಕೆಲಸ ಮಾಡಬೇಕು, ನಾನೇ ಮಾಡಬೇಕೆಲ್ಲ, ರೊಟ್ಟಿ ಚಪಾತಿ ಮುದ್ದೆ ಮೂರೊತ್ತು ಅಡುಗೆ ಮಾಡಬೇಕು, ಪಾತ್ರೆ ತೊಳಿಬೇಕು, ಎಲ್ಲ ಮಾಡ್ಬೇಕು ಸರ್, ಕೆಲಸ ಭಾಳ ಇದೆ, ಮನೆ ಕೆಲಸ ಮಾಡಿ ಮಾಡಬೇಕು. ಎಷ್ಟು ಅದನ್ನು ಒಂದು ಕೆಲಸನೇ ಇದ್ದಂಗೆ, ಅದನ್ನು ಆರೇಳು ಗಂಟೆ ಟೈಮ್ ತೊಳುತ್ತೆ. ಕೆಲವರು ಮಕ್ಕಳಿದ್ದಾವೆ, ಹೆಣ್ಮಕ್ಳಿದ್ರೆ ಗಂಡು ಮಕ್ಕಳಿದ್ರೆ, ಸೊ ಹೀಗೆಲ್ಲ ಇದೆ ಸರ್, ನಾನು ಹೆಂಗೆ ಮಾಡಬೇಕು, ನನಗೆ ಸ್ವಲ್ಪ ಈ ಥರ ಪ್ರಾಬ್ಲಮ್ ಆಗುತ್ತೆ ಅಂದರೆ ನಿಮ್ಗೆ ನಾನು ಒಂದೇ ಸೊಲ್ಯೂಷನ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಏನಂದರೆ ಫಾರ್ ಎಕ್ಸಾಂಪಲ್ ಈಗ ಯಾರೋ ಒಬ್ಬ ಹುಡುಗ, ಯಾರೋ ಗುಂಡ ಅನ್ಕೊಳ್ಳೋ. ಸೊ ಗುಂಡ ಏನೂ ಕೆಲಸ ಮಾಡಲ್ಲ, ಜಸ್ಟ್ ಈಗ ಡಿಗ್ರಿ ಮುಗಿಸಿದ್ದಾನೆ, ಬರೀ ಎಕ್ಸಾಮ್ಗೆ ಓದ್ತಾ ಇದ್ದಾನೆ, ಒಂದು ಮೂರ್ನಾಲ್ಕು ಅಪ್ಲಿಕೇಶನ್ ಹಾಕಿದ್ದಾನೆ, ಪಿ ಡಿ ಒ ಹಾಕಿದ್ದಾನೆ, ಕೆ ಎಸ್ ಹಾಕಿದ್ದಾನೆ ಹಾಕಿದ್ದಾನೆ. ಸೊ ಇವನೇನು ಮಾಡ್ತಾ ಇದ್ದಾನೆ, ಎಲ್ಲೋ ಧಾರವಾಡದಲ್ಲೋ ಬೆಂಗಳೂರಲ್ಲೋ ಓದ್ತಾ ಇದ್ದಾನೆ ಅಂತ ಅಂದ್ಕೊಳ್ಳಿ, ಸುಮ್ಮನೆ ಉದಾಹರಣೆ. ಈತ ಏನು ಮಾಡ್ತಾನೆ, ಆರಾಮ್ಸೆ ಬೆಳಗ್ಗೆ ಎಂಟು ಗಂಟೆಗೆ ಎದ್ದರು ಏನೂ ಟೆನ್ಷನ್ ಇಲ್ಲ. ಎಂಟು ಗಂಟೆಗೆ ಎದ್ದು ಎಲ್ಲ ಫ್ರೆಶ್ ಆಗಿ ನಾಷ್ಟ ಗೀಷ್ಟ ಮಾಡ್ಕೊಂಡು ಹತ್ತು ಗಂಟೆಗೆ ಲೈಬ್ರರಿಗೆ ಹೋಗಿದ್ರೆ, ಅಥವಾ ಮನೆಯಲ್ಲೇ ರೂಮಲ್ಲೇ ಓದ್ತಿದ್ರು ಅಥವಾ ಲೈಬ್ರರಿಲಿ ಓದ್ತಿದ್ರೆ ನೋ ಪ್ರಾಬ್ಲಮ್. ಹತ್ತು ಗಂಟೆಗೆ ಲೈಬ್ರರಿಗೆ ಹೋದರೆ ಸಾಯಂಕಾಲ ಆರು ಗಂಟೆವರೆಗೂ ಲೈಬ್ರರಿಲಿ ಓದಿದ್ರೆ ಮಧ್ಯದಲ್ಲಿ ಸ್ವಲ್ಪ ಗ್ಯಾಪು ಸಫಿಷಿಯೆಂಟ್, ಮುಗೀತು. ಆರು ಗಂಟೆಗೆ ವಾಪಸ್ ಮನೆಗೆ ಬಂದು ಆರಾಮ್ಸೆ ಫ್ರೆಂಡ್ಸ್ ಕೂಡ ತಿರುಗಾಡಿ ಸ್ವಲ್ಪ ಊಟ ಗೀಟ ಮಾಡಿ ಒಂದು ಸಿನಿಮಾ ಗಿನಿಮಾ ನೋಡಿಲ್ಲ, I P L match ನೋಡಿ ಆರಾಮ್ ಮಕ್ಕೊಂಡು ಮತ್ತೆ ಬೆಳಗ್ಗೆ ಎಂಟು ಗಂಟೆಗೆ ಎದ್ರು ಟೆನ್ಷನ್ ಇಲ್ಲ, ಇವನು ಪಾಸ್ ಆಗೇ ಆಗ್ತಾನೆ. ದಿನ ಬೆಳಗ್ಗೆ ಹತ್ತರಿಂದ ಟೆನ್ ಟು ಸಿಕ್ಸ್ ಇವನು ಸ್ಟಡಿ ಮಾಡಿದ್ರೆ ಲೈಬ್ರರಿ ಅಥವಾ ಮನೆಯಲ್ಲಿ ಆಗುತ್ತೆ, ಏಳೆಂಟು ಗಂಟೆ ಸ್ಟಡಿ ಆಗುತ್ತೆ, ಆರಾಮ್ಸೆ ಆಗುತ್ತೆ. ಮತ್ತು ಬಿಂದಾಸ್ ಬಿಂದಾಸ್ ಇರ್ತಾನೆ. ಆದರೆ ನೀವು ಯಾರು ಜಾಬಲ್ಲಿ ಇದ್ದೀರೋ, ಯಾರು ನೀವು ಮನೆ ಕೆಲಸ ಮಾಡಬೇಕು, ಯಾರು ಹೊಲದ ಕೆಲಸ ಮಾಡಬೇಕು, ಹಿಂಗೆ ನೀವು ಲೈಫ್ ಸ್ಟೈಲ್ ಇಟ್ಕೊಳ್ಳೋಂಗಿಲ್ಲ. ನಿಮ್ಮ ಲೈಫ್ ಸ್ಟೈಲ್ ಸ್ವಲ್ಪ ಟಫ್ ಇರುತ್ತೆ, ಕಷ್ಟ ಜಾಸ್ತಿ ನಿಮಗೆ, ಒಟ್ಟೆ ಟೈಮ್ ವೇಸ್ಟ್ ಮಾಡೋಂಗಿಲ್ಲ. ನೀವು ಬೆಳಗ್ಗೆ ಬೇಗ ಏಳಬೇಕು, ಐದುವರೆ ಆರು ಗಂಟೆಗೆ ಏಳಲೇಬೇಕು. ಯಾಕಂದರೆ ಆ ಕೆಲಸ ಮುಗಿಸ್ಕೊಂಡು ಇಲ್ಲಿ ಓದಬೇಕಲ್ಲ. ನಿಮಗೆ ಯಾವಾಗ ಯಾವಾಗ ಟೈಮ್ ಸಿಗುತ್ತೋ ಅವಾಗ ಓದಬೇಕಾಗುತ್ತೆ. ನೀವು ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ರೆ ಮಧ್ಯದಲ್ಲಿ ಓದಬೇಕು, ಮೊಬೈಲಲ್ಲೇ ಓದಬೇಕು, ಮೊಬೈಲಲ್ಲೇ ಕ್ಲಾಸ್ ಕೇಳಬೇಕು, ಮೊಬೈಲಲ್ಲಿ ರಿವಿಷನ್ ಮಾಡಬೇಕು. ಸೊ ಹೀಗಾಗಿ you don't have much time, ನಿಮ್ಮ ಹತ್ರ ಎಕ್ಸ್ಟ್ರಾ ಟೈಮ್ ಇರೋದಿಲ್ಲ. ಇದಷ್ಟೇ ತಲೆಗೆ ಇಟ್ಕೋರಿ ಸಾಕು. ನಿಮ್ಗೆ ಸಂಡೇ ಇದೆ ನಾನು ಎಂಜಾಯ್ ಮಾಡ್ತೀನಿ ಇಲ್ಲ. ಆಮೇಲೆ ಭಾಳ ಸಲ ಏನಾಗುತ್ತೆ, ನೀವು ಕೆಲಸದಿಂದ ಬಂದಾಗ ಸಾಕು ಮಲಗಬೇಕನ್ಸುತ್ತೆ, ಬಟ್ ಮಲಗಂಗಿಲ್ಲ, ಕಷ್ಟಪಡಲೇಬೇಕು. ನೀವು ಡಬಲ್ ಶಿಫ್ಟಲ್ಲಿ ಕೆಲಸ ಮಾಡಬೇಕು ನೋಡಿ. ಡಬಲ್ ಶಿಫ್ಟಲ್ಲಿ ಕೆಲಸ ಮಾಡಿದ್ರೇ ನೀವು ಸಕ್ಸಸ್ ಆಗುತ್ತಿಲ್ಲ ಅಂದ್ರೆ ಆಗಲ್ಲ. ಆಮೇಲೆ ಎಕ್ಸಾಮ್ ಟೈಮಲ್ಲಿ ಒಂದು ಹತ್ತು ಒಂದು ತಿಂಗಳು ಹದಿನೈದು ದಿನ ಅಥವಾ ಎರಡು ತಿಂಗಳು ನೀವು ರಜೆ ತೊಗೊಂಡು ಮಾಡಿದ್ರೆ ಇನ್ನೂ ಒಳ್ಳೆಯದು, ತುಂಬಾ ಒಳ್ಳೆಯದು, ಇನ್ನೂ ಒಳ್ಳೆಯದು. ಸ್ವಲ್ಪ ಆ ಟೈಮಲ್ಲಿ ಎಕ್ಸ್ಟ್ರಾ ನೀವು ಹಾಕಬೇಕಾಗತ್ತೆ. ಏನು ಗೊತ್ತಾ, ಇಲ್ಲಿವರೆಗೂ ನಾವು ಸಕ್ಸಸ್ ರೇಟ್ ನೋಡಿದಾಗ ಜಾಬ್ ಮಾಡಿದವ್ರೆ ಭಾಳಷ್ಟು ಜನ ನೌಕರಿ ಮಾಡ್ಕೊತಾರೆ, ಈ ಗೌರ್ಮೆಂಟ್ ಜಾಬ್ ಮಾಡ್ಕೊತಾರೆ. ಯಾಕಂದರೆ ನಿಮ್ಗೆ ಗೊತ್ತಿರೋದು ಕಷ್ಟ ಅಂದ್ರೆ ಏನಂತ, ಇದರಿಂದ ಹೊರಗೆ ಬರಬೇಕು, ಯಾಕಂದರೆ ಟೈಮ್ ಸೆನ್ಸ್ ಎಲ್ಲ ಗೊತ್ತಿರುತ್ತೆ. ಇಲ್ಲಿವರೆಗೂ ನಾನು ನೋಡಿದ ಪ್ರಕಾರ ಜಾಬ್ ಮಾಡ್ಕೊಂಡು ಏನು ಓದ್ತಿರ್ತಾರೆ ನೋಡಿರಿ, ಅವರೇ ಸಕ್ಸಸ್ ರೇಟ್ ಭಾಳ ಇದೆ. ಯಾಕಂದರೆ ರಿಯಾಲಿಟಿ ಗೊತ್ತಿರುತ್ತೆ. ಯಾರು ಕಷ್ಟ ಗ್ರೌಂಡ್ ಲೆವೆಲಲ್ಲಿ ಕಷ್ಟಪಟ್ಟಿರ್ತಾರಲ್ಲ ಅವರಿಗೆಲ್ಲ ಗೊತ್ತಾಗುತ್ತೆ, ಅನುಭವ ಕಲಿಸ್ಕೊಡುತ್ತೆ. ಹೀಗಾಗಿ ಸೊ ತಾವು ಇದನ್ನು ಫಾಲೋ ಮಾಡಬೇಕು. ಇವಿಷ್ಟು ಇವತ್ತಿನ ಒಂದು ತರಗತಿಯಲ್ಲಿ ಇವಿಷ್ಟು ನಾನು ಟಿಪ್ಸ್ಗಳನ್ನು ಕೊಟ್ಟಿದ್ದೀನಿ. I hope ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೇನೆ. Thank you so much, ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.